Hi friends, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ vlog ಮಾಡೋಕ್ಕೆ ಶುರು ಮಾಡಿದ್ದೀನಿ. ಇವತ್ತು ಯುಗಾದಿ ಹಬ್ಬನೂ ಕೂಡ. ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂದ್ಕೊಂಡೆ, ಆದರೆ ಇನ್ನೂ ಕೂಡ ಬೇಗ ಎದ್ಬಿಟ್ಟೆ. ಯಾಕಂದರೆ ನಮ್ಮ ಪಾಪು ಬೇಗ ಹೆಬ್ರಿಸ್ಬಿಟ್ಟಿದ್ದಾನೆ. ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ದ ಇವತ್ತು. ಅಕ್ಕನ ಒಬ್ಳಿಂದನೇ ಸಮಾಧಾನ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ನಾನು ಕೂಡ ಎತ್ಕೊಂಡು ಅವನಿಗೆ ಸಮಾಧಾನ ಮಾಡ್ತಿದ್ದೆ. ಇವಾಗ ಸದ್ಯಕ್ಕೆ ನಾನು ತೊಡೆ ಮೇಲೆ ಹಾಕ್ಕೊಂಡು ಅವನ್ನ ಮಲಗಿಸ್ತಿರೋದ್ರಿಂದ ಸ್ವಲ್ಪ ನಿದ್ದೆ ಮಾಡ್ತಾ ಇದ್ದಾನೆ. ಇವಾಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 5 ಗಂಟೆ ಆಗಿದೆ. ಮತ್ತು ಹಬ್ಬ ಏನು ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ನಾರ್ಮಲಾಗಿ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಮನೆ ಹಬ್ಬ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಂದುವರಿಸ್ತೀನಿ.
ನಮ್ಮನೆ ಮುಂದೆ ರಂಗೋಲಿ ಹಾಕಿದ್ರು, ತುಂಬ ಚೆನ್ನಾಗಿ ಹಾಕಿದ್ರು. ನಾವಲ್ಲ, ನಮ್ಮನೆ ಕೆಳಗಡೆ ಮನೆಯವ್ರು ಹಾಕಿದ್ದಿದ್ದು. ರೋಡಲ್ಲಿ ರಂಗೋಲಿ ಹಾಕಿದ್ದಿದ್ದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬೆಳಗ್ಗೆ ನೋಡಿದ ತಕ್ಷಣ ವಾವ್ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ಕೆಳಗಡೆ ಬಂದಿದ್ದೆ ನಾನು, ಮಕ್ಕಳೆಲ್ಲ ಆಟ ಆಡೋಕೆ ಹೋಗಿದ್ರು. ನೋಡಿ ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಬನ್ನಿ ಎಣ್ಣೆ ಇಟ್ಕೊಳ್ಳಿ ಅಂತ ಕರಿಯೋಕ್ಕಂತ ಅವ್ರನ್ನ ಕರ್ಕೊಂಬರಕ್ಕಂತ ಬಂದಿದ್ದೆ. ಅವ್ರು ಯಾರೂ ಬರಂಗೇ ಇಲ್ಲ, ಆಟ ಆಡ್ಕೊಂಡೇ ಟೈಮ್ ಪಾಸ್ ಮಾಡ್ತಾಯಿದ್ರು.
ತೋಷು ಹುಷಾರು.
ನೋಡಿ ನಮ್ಮ ಮನೆ ಬಾಗಿಲು ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ಹೂವು ಒಂದು ದಾಸವಾಳ ತಂದಿದ್ದಿದ್ದು, ಅಂದರೆ ದಾಸವಾಳ ಮತ್ತು ಸೇವಂತಿಗೆ ತಂದಿದ್ರು. ನನ್ನ ಮಗಳು ಸೇವಂತಿಗೆ ಹೂವನ್ನ ಎಲ್ಲ ಬಿಸಿನೀರೊಳಗೆ ಹಾಕ್ಬಿಟ್ಟು ಹಾಳು ಮಾಡಿಬಿಟ್ಲು. ಸೊ ದಾಸವಾಳ ಇಟ್ಟಿದ್ದೀವಿ. ಸೇವಂತಿಗೆ ಒಂದಿದ್ದಿದ್ರೆ ಸೂಪರಾಗಿ ಕಾಣಿಸಿರೋದು ನಮ್ಮ ಮನೆ ಬಾಗಿಲು. ನಮ್ಮ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚುತ್ತಾ ಇದ್ದೀನಿ ನೋಡಿ. ಪುಟ್ಟು ಜಿಯಾನ ಇವತ್ತು ಬಂದಿದ್ದಾಳೆ ನನ್ನ ಹತ್ರ. ಅಂದರೂ ಸುಮ್ಮನೆ ಎಣ್ಣೆ ಹಚ್ಚಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ದಾಳೆ, ಇಲ್ಲಾಂದರೆ ಏನು ಬರ್ತಾ ಇರಲಿಲ್ಲ.
ಚೆನ್ನಾಗಿದ್ಯಾ? ಪರವಾಗಿಲ್ವೇ? ನೋಡೆ ಅನ್ಸಿ ಇಡಿಸ್ಕೊಳ್ತಾಳೆ ಅಂದಲ್ಲ. ಸಾಕು ಬಿಡು ಇವಳು.
ಇಡೆ ಸ್ವಲ್ಪ.
ನೋಡಿ ಈ ಪಾಪುನ, ಅವಳಿಗೆ ಎಣ್ಣೆ ಇಡೋದಲ್ದಲ್ಲೇ ಆ ಗೊಂಬೆಗೆ ಬೇರೆ ಎಣ್ಣೆ ಇಡಬೇಕಂತೆ. ಆ ಗೊಂಬೆನ ಬೇರೆ ತಂದು ಎಣ್ಣೆ ಹಚ್ಚಿ ಅಂತ ಹೇಳ್ತಾ ಇದ್ಲು.
ಬಾ, ಇಡ್ತೀನಿ.
ನಾನು ಅದಕ್ಕೆ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ಬೇಗ ಬೇಗ ಎಲ್ಲರಿಗೂ ಎಣ್ಣೆ ಇಟ್ಬಿಟ್ರೆ ಬೇಗ ಬೇಗ ಸ್ನಾನ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎಣ್ಣೆ ಹಚ್ಚುತ್ತಾ ಇದ್ದೀನಿ.
ಎದ್ದೋಗುತ್ತೆ ಹಾಟ್ ಸ್ಟಾರ್ ಇರ್ಬೇಕು.
ಯಾವ್ದ್ರಲ್ಲಿದೆ? ಚಿತ್ತ ಅಂದ್ರೆ ಸೌಂಡ್ ಕಮ್ಮಿ ಮಾಡು ಜಿಯಾನ, ಸ್ವೀಟಿ, ತೋಷಾನಿ.
ಎದಳು.
ಸ್ವೀಟಿ ಇಲ್ಲಿ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ನೋಡಿ ನಮ್ಮ ಪುಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅರಶಿನ ಕುಂಕುಮ ಎಲ್ಲ ಹೆಂಗೆ ಹಚ್ಕೊಂಬಂದ್ಬಿಟ್ಟಿದ್ದಾಳೆ. ಆ್ಯಕ್ಚುಲಿ ಡ್ರೆಸ್ ಚೇಂಜ್ ಮಾಡಿಸಿದ್ದೀನಿ, ರೀಲ್ಸ್ ಮಾಡ್ಸೋಣ ಅಂತ ಡ್ರೆಸ್ ಚೇಂಜ್ ಮಾಡಿಸಿದ್ದೀನಿ ಅವರೆಲ್ಲರಿಗೂ ಕೂಡ.
ಯಾಕೆ ಹಾಕೊಂಡೆ? ನಿಲ್ಲು, ಕರೆಕ್ಟಾಗಿ ನಿಲ್ಲು ಪೆದ್ದಣ್ಣ.
ರೀಲ್ಸ್ ಮಾಡೋಣ ಅಂತ ನಮ್ಮ ಮಕ್ಳಿಗೆ ಹೇಳಿದ್ದು ಆಲ್ರೆಡಿ ಅವರು ಡ್ಯಾನ್ಸ್ ಶುರು ಮಾಡಿಬಿಟ್ಟಿದ್ದಾರೆ. ಇವಾಗ ಫಸ್ಟು ರೀಲ್ಸ್ ಮಾಡಿಸ್ಬೇಕು, ಇನ್ನೂ ಬೇಕಾದಷ್ಟು ಕೆಲಸ ಇದೆ. ಅವರೆಲ್ಲ ಮಾಡೋ ಮೂಡಲ್ಲೇ ಇಲ್ಲ.
ಬಟರ್ಫ್ಲೈ ಬಟರ್ಫ್ಲೈ ಅಂತೇವಳು.
ಚಿಕ್ಕದಂತೂ ಯಾವುದಕ್ಕೂ ಬರೋದೇ ಇಲ್ಲ. ನಾನೇ ಫೋರ್ಸ್ ಮಾಡಿ ಎಲ್ಲರನ್ನೂ ಕರ್ಕೋಬೇಕು, ಹಾಗಾಗ್ಬಿಟ್ಟಿದೆ ನನ್ನ ಕತೆ.
ಜೀನಾ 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 ಜೀನಾ.
ಫೋಟೋ ತೆಗಿಬೇಕು ಅಂತ ಹೇಳಿದ್ರು, ಫೋಟೋ ತೆಕ್ಕೊಳ್ತಾ ಇದ್ದೀವಿ. ಫೋಟೋ ತೆಗೆದಾದ್ಮೇಲೆ ರೀಲ್ಸ್ ಪ್ರಾಕ್ಟೀಸ್ ಮಾಡಬೇಕು, ಎಲ್ಲ ತುಂಬಾ ಇದೆ. ಅದಾದಮೇಲೆ ಮನೆ ಕೆಲಸನೂ ಕೂಡ ಮಾಡಬೇಕು.
ಸೇಮ್ ಕಲರ್.
ಬೆಳಗ್ಗೆನೇ ಎಲ್ಲದಕ್ಕೂ ರೆಡಿ ಮಾಡಿದ್ವಿ, ಆದರೆ ನಾವು ರೀಲ್ಸ್ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲೇ ಈ ಲೆವೆಲ್ಗಾಗಿತ್ತು ನಮ್ಮ ಕಿಚನ್ನು.
ಚೇರ್ ಒಳಗಡೆ ಹಾಕೋ ಕಾಲು, ಚೇರ್ ಒಳಗಡೆ ಹಾಕೋ.
ನಮ್ಮ ಮಕ್ಕಳೆಲ್ಲ ಎಲ್ಲ ಆಟಾಡ್ತಿದ್ದಾರೆ ಗೊತ್ತಾ? ಅವರೆಲ್ಲ ಡೈನಿಂಗ್ ಟೇಬಲ್ ಒಳಗೆ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಕೆಳಗೆ ಹೋಗ್ಬಿಟ್ಟು ಮನೆ ಅಂತೆ ಅದು, ಅಲ್ಲಿ ಆಟ ಆಡ್ತಾಯಿದ್ರು.
ನೀನ್ ಸೈಡಿಗೆ ಮಲ್ಕೋ, ಅವಳ ಮಲ್ಕೊಳ್ಳಿ.
ಹೆಂಗೋ ಒಂದು ಕಡೆ ಕೂತ್ರೆ ಸಾಕು ಅನ್ನಿಸ್ಬಿಟ್ಟಿತ್ತು ನಮಗೆ.
ಅವಳಿಗೆ ಚಿಕ್ಕ ಪಿಲ್ಲ.
ಎಲ್ಲರೂ ಸೇರಿಕೊಂಡು ಒಂದೊಂದು ಕೆಲಸ ಅಂತ ಮಾಡಿ ಮುಗಿಸಿ ಕಿಚನ್ನ ನೀಟ್ ಮಾಡಿಟ್ವಿ. ಅಮ್ಮ ಇವಾಗ ವಡೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ವಡೆ ಕರಿಯೋದಕ್ಕೋಸ್ಕರ. ನೋಡಿ, ಬಿಸಿ ಬಿಸಿ ವಡೆ ಏನು ಸಖತ್ತಾಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ವಡೆ. ಮತ್ತು ನಮ್ಮ ಮನೇಲಿ ಹಬ್ಬ ಏನು ತುಂಬ ಜೋರಿಲ್ಲ, ನಾರ್ಮಲಾಗೇ ಇದೆ. ಯಾಕಂದರೆ ದೇವರಿಗೆ ನೈವೇದ್ಯ ಏನು ಇಡೋಲ್ಲ ಇವಾಗ. ನಮ್ಮ ದೊಡ್ಡಪ್ಪ ತೀರ್ಕೊಂಡಿದ್ರು. ಸೊ ಒಂದು ವರ್ಷ ನಮಗೆ ಯಾವ ಹಬ್ಬನೂ ಬರಲ್ಲ ಅಂತೆ, ನಮ್ಮಮ್ಮನ ಮನೆಗೆ ಯಾವ ಹಬ್ಬನೂ ಬರಲ್ಲ. ಸೊ ದೇವ್ರಿಗೆ ನೈವೇದ್ಯ ಏನು ಇಟ್ಟಲ್ಲ, ಬಟ್ ಹಬ್ಬ ಮಾಡಿದ್ವಿ, ಪೂಜೆ ಮಾಡಿದ್ವಿ, ಈ ಥರ ಇರುತ್ತೆ. ಆಮೇಲೆ ಬಿಸಿ ಬಿಸಿ hobbatu ಕೂಡ. ಯುಗಾದಿ ಅಂದರೆ hobbatu vade ಇದು ಕಾಮನ್ ಆಗಿರುತ್ತೆ. ನಮ್ಮ ಮನೇಲಿ ಇನ್ನು ತುಂಬ ಏನು ಮಾಡಲಿಲ್ಲ, ಸಿಂಪಲ್ ಆಗಿರೋ ಅಡುಗೆ ಮಾಡಿದ್ವಿ ಅಷ್ಟೇ. ರಸಮನ್ನ, ನುಗ್ಗೆಕಾಯಿ ಸಾಂಬಾರು, ತೊಂಡೆಕಾಯಿ ಪಲ್ಯ, ವಡೆ, ಒಬ್ಬಟ್ಟು, ಇಷ್ಟೇ ಸಿಂಪಲ್ ಅಡುಗೆ ನಮ್ಮದು. ಇದನ್ನು ತಿನ್ನೋಕ್ಕೇ ಹೊಟ್ಟೆ ತುಂಬೋಗಿರುತ್ತೆ. ಯಾಕಂದರೆ ಹಬ್ಬದ ದಿನ ಇಷ್ಟು ತಿಂದಾಗಲೇ ನಮಗೆ ಒಂಥರ ತೃಪ್ತಿ ಆಗೋದು, ಆವಾಗಲೇ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ಒಟ್ಟಿಗೆ ಕುತ್ಕೊಂಡು ಬಾಳೆದೆಲೆಯಲ್ಲಿ ತಿನ್ನೋದು, ಅದ್ರ ಮಜಾನೇ ಬೇರೆ ಆಗಿರುತ್ತೆ.
ಇವಾಗ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು 7:30 ಆಗಿದೆ. ದೇವಸ್ಥಾನನೂ ಸ್ವಲ್ಪ ರಶ್ ಇತ್ತು. ನಮ್ಮನೆ ಹತ್ರ ಇರೋ ದೇವಸ್ಥಾನನೇ ಪಕ್ಕದಲ್ಲೇ ಇರೋದು. ನಮ್ಮ ಮನೆಯಿಂದ ಒಂದು 5-10 ಮಿನಿಟ್ಸ್ ಅಷ್ಟೇ, 10 ಮಿನಿಟ್ಸು ಇಲ್ಲ 5 ಮಿನಿಟ್ಸ್ ಇರ್ಬೋದು. ದೇವಸ್ಥಾನ ತುಂಬ ರಶ್ಶು ಕೂಡ ಇತ್ತು ಇವತ್ತು. ಹಬ್ಬ ಆಗಿರೋದ್ರಿಂದ ರಶ್ ಯೂಶ್ವಲಿ ಇದ್ದೇ ಇರುತ್ತೆ. ನಮ್ಮ ಮಕ್ಕಳು ಅಲ್ಲೊಂದು ಸ್ವಲ್ಪ ಫೋಟೋ ಶೂಟು ಅದು ಇದು ಅಂತ ಮಾಡಿಸ್ಕೋತಾ ಇದ್ರು.
ಹಿಂಗಿಲ್ಲ ಕೇಳಿದ್ದ. ಸ್ಮೈಲ್ ಕಂದ, ಸ್ಮೈಲ್.
ಬಟ್ಟೆ ಹೆಂಗಿದೆ?
ಅಯ್ಯೋ, ಹೇಳೋ ಮಾತೆಲ್ಲ ಕೇಳುತ್ತೆ, ಪರವಾಗಿಲ್ಲ. ಸ್ಟ್ರೈಟ್ ಇಡು ಕತ್ತು, ಕತ್ತು ಸ್ಟ್ರೈಟ್ ಇಡು. ಹಾಂ, ಸ್ಟ್ರೈಟ್ ಇಡು, ಬಗ್ಬೇಡ. ಬೇಡ, ಸ್ಟ್ರೈಟ್ ಇಡು ಹಿಂಗೆ. ಚಿನ್ನ, ಇಲ್ಲಿ ನೋಡು, ಇಲ್ಲಿ ಸ್ಟ್ರೈಟ್ ಇಡು ಕತ್ತು. ಹಾಂ, ಸಾಕು ಸಾಕು. ಕ್ಯೂಟು.
ಇವಾಗ ಒಂದು ಸ್ವಲ್ಪ ಹೊತ್ತಾಯಿತು ಮನೆಗೆ ಬಂದು. ದೇವಸ್ಥಾನದಿಂದ ಇವಾಗಿನ್ನೂ ಮನೆಗೆ ಬಂದಿದ್ದೀವಿ. ಅಮ್ಮ ಮನೆಗೆ ಬಂದ ತಕ್ಷಣ ಎಲ್ರಿಗೂ ಕೂಡ ದೃಷ್ಟಿ ತೆಗೆದಾಕ್ತಿದ್ದಾರೆ. ನಮ್ಮ ಮನೇಲಿ ಮಕ್ಕಳೆಲ್ಲ ಜಾಸ್ತಿ ಅಲ್ಲ, ದೃಷ್ಟಿ ಆಗಿರುತ್ತೆ, ಅದಾಗಿದೆ ಇದಾಗಿರುತ್ತೆ ಅಂತ ಹೇಳಿ ಒಂದು ದೃಷ್ಟಿ ತೆಗೆದಾಕ್ಬಿಡೋಣ ಅಂತ ಎಲ್ರಿಗೂ ದೃಷ್ಟಿ ತೆಗೆದಾಕ್ತಿದ್ರು. ಇಷ್ಟೇ ಇವತ್ತಿಂದು ಯುಗಾದಿ ಹಬ್ಬದ ವ್ಲಾಗ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.